ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅವರು ಇರಲೇ ಇಲ್ಲ, ಇವರು ಮಾತೇ ಆಡಲಿಲ್ಲ. ಈ ಬಾರಿಯ ಲೋಕಸಭೆಯ ಅಧಿವೇಶನದ ಸಂದರ್ಭದಲ್ಲಿ ನಡೆದಂಥ ಕೌತುಕದ ಒಳಮರ್ಮವನ್ನು ಇವತ್ತು ತಮ್ಮೆದುರಿಗೆ ಮಾತಾಡ್ತಾ ಇದ್ದೀನಿ. ಯಾವ NarendraModi ಅವರು ಬಹುಮತ ಇಲ್ಲದೆ ಹೋದರು, ಸಂಖ್ಯಾಬಲದಿಂದ ಪ್ರಬಲವಾಗಿ ಇಲ್ಲದೆ ಹೋದರು, ತಮ್ಮ ಮತಕ್ಕೆ ಬಹಳಷ್ಟು ಬೆಲೆ ಇದೆ, ಒಂದು ಮತದಿಂದ ಬಿದ್ದರೂ ಕೂಡ ಬಹಳ ದೊಡ್ಡ ಕಷ್ಟ ಆಗತ್ತೆ ಅಂತ ಗೊತ್ತಿದ್ದ ಸಂದರ್ಭದಲ್ಲಿಯೂ ಈ ಬಾರಿ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಸಂದರ್ಭದಲ್ಲಿ ದೇಶದಲ್ಲೇ ಇರಲಿಲ್ಲ NarendraModi. ಇನ್ನು ತಾನು ಅತ್ಯಂತ ಪ್ರಬಲ, NarendraModi ಅವರನ್ನ ಇಮೋಷನಲಿ ಡಿಸ್ಟ್ರಕ್ಟ್ ಮಾಡಿದ್ದೇನೆ, ಈ ಬಾರಿಯ ಚುನಾವಣೆಯಲ್ಲಿ ನಾವೆಲ್ಲ ಸೇರಿ ಅವರಿಗೆ ಪಾಠ ಕಲಿಸಿದ್ದೇವೆ ಅಂತ ಹೋದಲ್ಲೆಲ್ಲ ಬೊಂಬಡ ಬಜಾಯಿಸ್ತಾ ಇದ್ದಂಥ RahulGandhi ಈ ಬಾರಿ ತುಟಿ ಪಿಟಕ್ಕನ್ಲಿಲ್ಲ. ಇದರ ಮರ್ಮವನ್ನು ಅರಿಬೇಕು ಅಂತಂದರೆ ಜೂನ್ 4ನೇ ತಾರೀಕು ಹೋಗಬೇಕು. ಅವತ್ತು ಈ ದೇಶದ NarendraModi ಅವರ ಚುನಾವಣೆಯ ಫಲಿತಾಂಶದ ದಿನ. ಯಾವ 400 ಸೀಟುಗಳಿಗಿಂತ ಹೆಚ್ಚಿನ ಸೀಟುಗಳನ್ನು ಪಡಿತೀವಿ ಅಂತ ಭಾರತೀಯ ಜನತಾ ಪಾರ್ಟಿ ನಿರೀಕ್ಷೆಯನ್ನು ಇಟ್ಕೊಂಡಿತ್ತೋ ಅದಕ್ಕೆ ಭಾಳ ದೊಡ್ಡ ಮಟ್ಟದ ವಜ್ರಾಘಾತ ಆದಂಥ ದಿವಸ ಅದು. ಕೇವಲ 240 ಸೀಟುಗಳನ್ನು ಕೊಟ್ಟು ಅಥೋಭ್ರಷ್ಟ ತಥೋಭ್ರಷ್ಟ ಮಾಡಿದಂಥ ಮತದಾರ, ತ್ರಿಶಂಕು ಸ್ಥಿತಿ, ಬೇರೆಯವರ ಮೇಲೆ ನಿರ್ಭರಗೊಳ್ಳಬೇಕಾದಂಥ ಅತ್ಯಂತ ಶೋಚನೀಯವಾದಂಥ ವಾತಾವರಣ. ಜೊತೆಗಿದ್ದಂಥ ಎರಡೂ ಪಕ್ಷಗಳು ಕೂಡ ಮುಸಲ್ಮಾನರ ಓಲೈಕೆಯ ರಾಜಕಾರಣದಲ್ಲಿ ಉತ್ತುಂಗ ಶಿಖರದಲ್ಲಿದ್ದಂಥ, ಒಂದು ನಿತೀಶ್ ಕುಮಾರ್, ಇನ್ನೊಂದು ChandrababuNaidu. ಅಂಥವರನ್ನ ಸೆರಗಿನಲ್ಲಿ ಕೆಂಡ ಇಟ್ಟುಕೊಂಡ ಹಾಗೆ ಇಟ್ಟುಕೊಂಡು NarendraModi ಸರ್ಕಾರವನ್ನು ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಎಲ್ಲ ವಿಪಕ್ಷಗಳು ತೀರ್ಮಾನ ಮಾಡಿದ್ದವು. ಯಾವ ಕ್ಷಣದಲ್ಲಿ ಬೇಕಾದರೂ ಇವರು ಕೈ ಎತ್ತಿ ಬಿಡ್ತಾರೆ. ಒಂದೋ ChandrababuNaidu ಅವರ ಹಠಮಾರಿತನದಿಂದ ಹೊರಗಡೆ ಹೋಗ್ತಾರೆ, ಇಲ್ಲ ನಿತೀಶ್ ಕುಮಾರ್ ಹೋಗ್ತಾರೆ. ಏಕೆಂದರೆ ಟ್ರ್ಯಾಕ್ ರೆಕಾರ್ಡ್ ನೋಡಿದರೆ ಅದೇ ರೀತಿಯಾಗಿ ವಿಮುಖರಾದಂಥ ಇಬ್ಬರು ರಾಜಕಾರಣಿಗಳು. ತಮಗೆ ವಿಶೇಷ ಪ್ಯಾಕೇಜ್ ಕೊಡಲಿಲ್ಲ ಅಂತ ಒಂದು ಕಾಲಕ್ಕೆ ChandrababuNaidu ಹೊರಟೋಗಿದ್ರು. ನಿತೀಶ್ ಕುಮಾರ್ ಅಂತೂ NarendraModi ಪ್ರಧಾನಮಂತ್ರಿ ಆಗಬಾರದು ಅಂತ NDA ಹೊರಗೆ ಹೋದಂಥ ಮನುಷ್ಯ. ಪಲ್ಟು ರಾಮ್ ಅಂತ ಬೇರೆ ಇವರಿಗೆ ಅಭಿದಾನ. ಇಂಥವ್ರನ್ನ ಇಟ್ಕೊಂಡು NarendraModi ಸರ್ಕಾರ ನಡೆಸೋಕ್ಕಾಗತ್ತಾ? NarendraModi ಗುಜರಾತ್ ಸಂದರ್ಭದಿಂದಲೂ ಕೂಡ ಬಹುಮತದ ಸರ್ಕಾರವನ್ನು ನಡೆಸ್ಕೊಂಡು ಬಂದಿರುವಂಥ ಮನುಷ್ಯ. ಪ್ರಧಾನಮಂತ್ರಿ ಆದಮೇಲೆ 2014ರಲ್ಲಿ 283 ಸೀಟುಗಳು, ಅದಾದಮೇಲೆ 2019ರಲ್ಲಿ 303 ಸೀಟುಗಳು, ಅಂಥ ಬಹುಮತದ ರಾಜಕಾರಣ ಮಾಡಿದಂಥ ನಿರಂಕುಶ ಪ್ರಭುತ್ವವನ್ನು ಮೆರೆದಂಥ ರಾಜಕಾರಣಿಯವರು ಅಂತ ವಿಪಕ್ಷದವರು ಹೇಳ್ತಾ ಇದ್ದದ್ದು. ಅವರು ಬೇರೆದವ್ರನ್ನ ಓಲೈಸ್ಕೊಂಡ್ಬಂದು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯವಾ NarendraModi ಅವರು? ಇವರ ರಾಜಕೀಯ ಭವಿಷ್ಯ ಮುಗೀತು, ಖತಮ್ ಆದ್ರೆ ಇವರು. ಇನ್ನೇನಿದ್ರೂ ನಮ್ಮದೇ ಪಾರುಪತ್ಯ. NarendraModi ಅವರ ಸಾಂಸ್ಕೃತಿಕ ರಾಜಕೀಯ ಏನಿದೆ ಆ ರಾಜಕೀಯಕ್ಕೆ ಈಗ ಅಂತಿಮ ವಿರಾಮ ಹಾಡಲಾಗಿದೆ ಅಂತ ಏನು ಸಂಭ್ರಮ. ನನಗಿನ್ನೂ ಕಣ್ಣಿಗೆ ಕಟ್ಟದಂತಿರೋದು Supriya Shrinate social media cell ಒಳಗಡೆ ಹೋಗುವಾಗ ಕುಣಿತಾ ಒಳಗಡೆ ಹೋದರು. ಎಲ್ಲರೂ ಎರಡೂ ಕಡೆಯಿಂದ ಸಹೋದ್ಯೋಗಿಗಳು ಚಪ್ಪಾಳೆ ಹೊಡಿತಾ ಇದ್ರು, ಕರತಾಡನ, ಈಕೆ ಡ್ಯಾನ್ಸು, ಸೋಲಿಸ್ಬಿಟ್ಟಿದ್ದೀವಿ ನರೇಂದ್ರ ಮೋದಿ ಅಂತ. ಬಂದಿದ್ದು 99 ಸೀಟು. ಆ 99 ಸೀಟೇ ತಮ್ಮ ಗೆಲುವು ಅಂತ ಪರಿಭಾವಿಸಿದಂಥ ಮೂರ್ಖ ರಾಜಕಾರಣಿಗಳು. ಅಂಥ NarendraModi ಇದ್ದಕ್ಕಿದ್ದ ಹಾಗೆ ವಕ್ಫ್ ಕಾಯ್ದೆಯ ತಿದ್ದುಪಡಿ ಅನ್ನುವಂಥ, ವಕ್ಫ್ ತಿದ್ದುಪಡಿ ಅನ್ನುವಂಥ ಕಾಯ್ದೆಯನ್ನು ಜಾರಿ ತರಲಿಕ್ಕೆ ವಿಧೇಯಕವನ್ನು ಮಂಡಿಸ್ತಾರೆ. ಮಂಡಿಸಿ ಮಧ್ಯರಾತ್ರಿ 2 ಗಂಟೆಯವರೆಗೂ ಲೋಕಸಭಾ ಸದನ ನಡೆಯುತ್ತೆ ಅಂದರೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಎಲ್ಲ ವಿಪಕ್ಷದವರಿಗೂ ತಮ್ಮ ಅಸ್ತಿತ್ವದ ಪ್ರಶ್ನೆ ಇದು, ಜೀವನ್ ಮರಣ ಹೋರಾಟ ಅಂತಲ್ಲ, ಆ ರೀತಿ ಹೋರಾಟ. ಒಂದು ವೇಳೆ ನಾವು ಇವತ್ತಿನ ದಿವಸ ಮಾತಾಡಲಿಲ್ಲ ಅಂತಂದರೆ ನಾಳೆ ಮುಸಲ್ಮಾನರಿಗೆ ನಾವು ಮುಖ ತೋರಿಸ್ಲಿಕ್ಕಾಗೋದಿಲ್ಲ. ಮಾತನಾಡಿದರೆ ಗೆಲುವು ಸಿಗುವ ಸಾಧ್ಯತೆ ಇಲ್ಲ. ಇಬ್ಬರಲ್ಲೂ ಇದ್ದದ್ದೇನು ಕಾಮನ್ ಫ್ಯಾಕ್ಟರ್ ಏನು? NarendraModi ಮತ್ತು RahulGandhi ಮಧ್ಯೆ ಇದ್ದಂಥ ಕಾಮನ್ ಫ್ಯಾಕ್ಟರ್ ಏನಪ್ಪ ಅಂದ್ರೆ ಆತ್ಮವಿಶ್ವಾಸ. ಒಂದು ಕಡೆ ಪ್ಯಾಸಿವ್ ವೇನಲ್ಲಿ, ಒಂದು ಕಡೆ ಪಾಸಿಟಿವ್ ವೇನಲ್ಲಿ. ಹೇಗೆ NarendraModi ಅವರಿಗೆ ನನ್ನ ಅನುಪಸ್ಥಿತಿಯಲ್ಲಿಯೂ ಕೂಡ ಅಮಿತ್ ಶಾ ಮತ್ತು ನಮ್ಮ ಸಹೋದ್ಯೋಗಿಗಳು ಈ ಬಾರಿಯ ಈ ಮಸೂದೆಯನ್ನು ಮಂಡಿಸಿ ರಾಷ್ಟ್ರಪತಿಯಿಂದ ಅಂಕಿತ ಹಾಕಿಸಿ ಹಾಕಿಸ್ತಾರೆ ಅನ್ನುವಂಥ ನಂಬಿಕೆ, ಆತ್ಮವಿಶ್ವಾಸ. ರಾಹುಲ್ ಗಾಂಧಿಗೂ ಆತ್ಮವಿಶ್ವಾಸ. ಯಾವ ರೀತಿ ಆತ್ಮವಿಶ್ವಾಸ? ನಾವು ಏನೇ ಕಷ್ಟಪಟ್ಟರೂ ಕೂಡ ಈ ಬಾರಿ ಈ ಮಸೂದೆ ಪಾಸಾಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮಾತನಾಡಿ ಏಕೆ ಕೆಟ್ಟಾಗಬೇಕು ಅಂತ ಈತ ಬಂದ ಹಾಗೆ ಮಾಡಿದರು, ಹೊರಟು ಹೋದರು. ಅದಾದಮೇಲೆ ಬಾತ್ರೂಮ್ ಸ್ಲಿಪ್ಪರ್ ಹಾಕ್ಕೊಂಡು ಮತ್ತೆ ಸಂಸತ್ತಿಗೆ ಬಂದು ಕೂತ್ಕೊಂಡ್ರು. ಸುಮ್ಮನೆ ನಾಮಕೆ ವಾಸ್ತೆ ಬಂದು ಕೂತ್ಕೊಂಡಿದ್ರೆ ವಿನಃ ಇವರ ಅಸ್ತಿತ್ವ, ಇವರ ಪ್ರಭಾವಳಿ ಅಲ್ಲಿ ಕಾಣಲೇ ಇಲ್ಲ. ಅದಕ್ಕಿಂತ ದುರಂತ ಏನಂದರೆ, ಈತನ ಸೋದರಿ ಪ್ರಿಯಾಂಕಾ, ಆಕೆ ಸ್ವತಃ ವಯನಾಡು ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಸಂಸದೆ, ಮುಸಲ್ಮಾನರ ಓಟಿನ ನಿರ್ಣಾಯಕವಾದಂಥ ಲೋಕಸಭಾ ಕ್ಷೇತ್ರ, ಅಂಥ ಕ್ಷೇತ್ರದಿಂದ ಬಂದಂಥ ಒಬ್ಬ ಸಂಸದೆ ವಿಪ್ಪನ್ನು ಉಲ್ಲಂಘಿಸಿ ಸಂಸತ್ತಿಗೆ ಹಾಜರಾಗಲಿಲ್ಲ. ಯಾರಾದರೂ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಏನ್ರಿ? ಇಲ್ಲಿಗೆ ಎಷ್ಟು ದಿವಸ ಆಯ್ತು ರೀ? ಜೂನ್ 4ರಿಂದ ಇಲ್ಲಿವರೆಗೂ ಲೆಕ್ಕ ಹಾಕಿ 10 ತಿಂಗಳು, 11ನೇ ತಿಂಗಳಿಗೆ ಕಾಲಿಡ್ತೀವಿ. 10 ತಿಂಗಳಲ್ಲಿ ಒಬ್ಬ ಪ್ರಧಾನಮಂತ್ರಿ ಈ ರೀತಿಯ ಆತ್ಮವಿಶ್ವಾಸದಿಂದ ಅಧಿಕಾರವನ್ನು ನಡೆಸಲಿಕ್ಕೆ ಸಾಧ್ಯವಾ? ಮತ್ತು ಇಂಥದೊಂದು ನಿರ್ಣಾಯಕವಾದಂಥ ಮಸೂದೆಯನ್ನು ಜಾರಿಗೆ ತರಲಿಕ್ಕೆ ಸಂಕಲ್ಪ ಮಾಡಲಿಕ್ಕೆ ಸಾಧ್ಯವಾ? ನೋಡಿ, 10 ವರ್ಷದ ಅವಧಿಯಲ್ಲಿ ಏನು ಬೇಕಾದರೂ ಮಾಡಿದರೂ ದಕ್ಕಿಸಿಕೊಳ್ಳುವಂಥ ಶಕ್ತಿ ಸರ್ಕಾರಕ್ಕೂ ಇತ್ತು, NarendraModi ಅವ್ರಿಗೂ ಇತ್ತು. ಈಗ ಇನ್ನೊಬ್ಬರನ್ನು ಓಲೈಸಿ ಮಾಡಬೇಕಾದಂಥ ರಾಜಕಾರಣ, ಆ ರಾಜಕಾರಣದ ಸಂದರ್ಭದಲ್ಲಿ ಇಂಥದೊಂದು ದಿಟ್ಟವಾದಂಥ ಹೆಜ್ಜೆಯನ್ನಿಟ್ಟದ್ದು. ಹಾಗಾದರೆ ಮುಂದಿನ 4 ವರ್ಷಗಳೇಗಿರ್ತವೆ? ಭಾಳ ಅತ್ಯಂತ ನಿರ್ಣಾಯಕವಾದಂಥ ಕ್ಷಣ ಅವಧಿ ಇರೋದು ಇನ್ನೂ ಒಂದು ವರ್ಷ. ಈ ಒಂದು ವರ್ಷದಲ್ಲಿ ಮೊದಲನೇದಾಗಿ ಮುಸಲ್ಮಾನ ಮತಗಳಿಂದ ನಿರ್ಭರಗೊಂಡಂಥ ಬಿಹಾರದ ಚುನಾವಣೆ ನವೆಂಬರ್ನಲ್ಲಿ ಬರುತ್ತೆ. ಬಹಳ ಮುಖ್ಯವಾದ ಚುನಾವಣೆ. ಈ ಚುನಾವಣೆಯಲ್ಲಿ ಒಂದು ಕಡೆ Congress, RJD ಉಳಿದವರೆಲ್ಲ ಇದ್ದಾರೆ, ಮತ್ತೊಂದು ಕಡೆ NarendraModi, ನಿತೀಶ್ ಕುಮಾರ್ ಅವರ ಪಡೆ ಇನ್ನೊಂದು ಕಡೆ ಇದೆ. ಈ ಬಾರಿ ಕೂಡ ಗೆಲುವನ್ನು ಸಂಪಾದಿಸೇ ತೀರ್ತೀವಿ ಅಂತ NarendraModi ಅವರು ಪಣ ತೊಟ್ಟು ನಿಂತಿದ್ದಾರೆ. ಲಾಲು ಯಾದವ್ ಕುಟುಂಬ ಹೇಗಾದರೂ ಮಾಡಿ ಈ ಬಾರಿ ನಾವು ನಭೂತೋ ನಭವಿಷ್ಯತಿ ಚುನಾವಣೆ ಮಾಡಲೇಬೇಕು, ಗೆಲ್ಲಬೇಕು ಅನ್ನುವಂಥ ಹಠ ತೊಟ್ಟು ನಿಂತಿದ್ದಾರೆ. ಈ ಚುನಾವಣೆಯ ಫಲಿತಾಂಶ ಭಾರತದ ರಾಜಕಾರಣದ ಮೇಲೆ ಬಹಳ ದೊಡ್ಡದಾದಂಥ ಪರಿಣಾಮ ಬೀರಬಲ್ಲಂಥ ಚುನಾವಣೆ ಇದು. ಅದಾದ ಮೇಲೆ ಬನ್ನಿ, ಅದಾದ ಮೇಲೆ ಪಶ್ಚಿಮ ಬಂಗಾಳದ ಚುನಾವಣೆ. ಇವತ್ತರೆಗೂ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಸಾಧ್ಯವೇ ಆಗಲಾರದಂಥ ರಾಜ್ಯ. ಅದಕ್ಕಿಂತ ಮಜಾ ಅಂದರೆ ಅಸ್ಸಾಮದ ಚುನಾವಣೆ. ಅಸ್ಸಾಂದಲ್ಲಿ 2 ಬಾರಿ HimantaBiswaSharma ಗೆದ್ದುಕೊಂಡು ಬಂದಿರೋದು. 40% ಮುಸಲ್ಮಾನ ಮತದಾರರಿರುವಂಥ ರಾಜ್ಯ. ಮೂರನೇ ಬಾರಿ ಮುಖ್ಯಮಂತ್ರಿ ಆಗಬೇಕು, ಮೂರನೇ ಬಾರಿ ಅಲ್ಲಿ ಅಧಿಕಾರಕ್ಕೆ ತರಬೇಕು ಅಂತ ಪಣ ತೊಟ್ಟು ನಿಂತಂಥ HimantaBiswaSharma ಆ ಚುನಾವಣೆ ಇದೆ. ಒಂದು ಕಡೆ ಪಶ್ಚಿಮ ಬಂಗಾಳ, ಇನ್ನೊಂದು ಕಡೆ ಅಸ್ಸಾಮು, ಇಲ್ಲಿ ತಮಿಳುನಾಡಿನಲ್ಲಿ ಚುನಾವಣೆ. ಇಂಥ ಕ್ಲಿಷ್ಟಕರವಾದಂಥ ಸತ್ವ ಪರೀಕ್ಷೆಗೆ ಒಡ್ಡಿಕೊಳ್ಳುವಂಥ, ಇಡೀ ದೇಶದ ರಾಜಕಾರಣಕ್ಕೆ ದಿಕ್ಸೂಚಿಯಾಗಬಲ್ಲಂಥ ಚುನಾವಣೆಗಳು ಇನ್ನು ಸರಿಯಾಗಿ ಒಂದು ವರ್ಷದಲ್ಲಿ 5 ಚುನಾವಣೆಗಳು ನಡೀತವೆ. 5 ಚುನಾವಣೆಗಳು ಕೂಡ ಭಾರತದ ರಾಜಕಾರಣದ ದಿಕ್ಕು ದೆಸೆಯನ್ನು ಬದಲಿಸಬಲ್ಲಂಥ ಚುನಾವಣೆಗಳು. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.